Hi hello welcome back Shobha YouTube ಚಾನಲ್ಗೆ ಸ್ವಾಗತ. ಇವತ್ತು ನನ್ನ ತಮ್ಮ ನನ್ನ ತಂಗಿ ಊರಿಂದ ಬಂದಿದ್ದಾರೆ ಅಂತೇಳಿ ಎಲ್ಲರೂ ಪಾರ್ಟಿ ಮಾಡೋಣ ಅಂತೇಳಿ Pizza ತರಿಸ್ಕೊಂಡಿದ್ವಿ. ತುಂಬ ದಿನ ಆಗಿತ್ತು Pizza ತಿಂದು. ಸೊ ಹಾಗಾಗಿ ಇವಾಗ ನಾನು ನನ್ನ ತಮ್ಮ ಎಲ್ಲರೂ ಸೇರಿ Pizza ತೊಗೊಂಬರಕ್ಕೆ ಹೇಳಿ ಆರ್ಡ್ರ್ ಮಾಡಿದರು. ತಗೊಬಂದು ತಿಂದು ಮತ್ತು ನಾನು ಬಜ್ಜಿ ಅಂಗಡಿ ಹತ್ರ ಹೋದೆ. ಬಜ್ಜಿ ಅಂಗಡಿ ಹತ್ರ ಹೋದರೆ ನೋಡಿದ್ರೆ ವ್ಯಾಪಾರನೇ ಇಲ್ಲ, ಫುಲ್ಲು ಡಲ್ ಆಗಿಬಿಟ್ಟೈತೆ ಬಿಸ್ನೆಸ್ ಅಂತೂ. ನನಗಂತೂ ಒಂದು ಫಿಫ್ಟೀನ್ ಡೇಸಿಂದ ಫುಲ್ಲು ಡಲ್ ಆಗಿಬಿಟ್ಟಿದ್ದೀನಿ ಬಿಸ್ನೆಸ್ ಇಲ್ಲದೆ ಇರೋದಕ್ಕೆ. ಅಲ್ಲೇ ಅಲ್ಲಿದ್ದಲ್ಲೇ ಆಗುತ್ತೆ, ಬಟ್ ಕೈನಿಂದ ಹೋಗ್ತೈತೆ ಒಂದು ಇನ್ನೂರು ಮುನ್ನೂರು ಆ ಥರ ಹೋಗ್ತೈತೆ ಹೊರ್ತು ಒಂದು ರೂಪಾಯಿ ಬರ್ತಾಯಿಲ್ಲ. ಏನಾಗಿದೆಯೋ ಗೊತ್ತಿಲ್ಲ ನಮ್ಮ ಬಜ್ಜಿ ಅಂಗಡಿಗೆ. ನೋಡೋಣ, ಇನ್ನೊಂದು ತಿಂಗಳವರೆಗೂ ನೋಡಿ ಆಮೇಲೆ ಅಂಗಡಿ ಶಾಪ್ನ ಕ್ಲೋಸ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇನ್ನು ಶಾಪ್ ಕ್ಲೋಸ್ ಮಾಡಿದ್ರೆ ನಾನು ಎಲ್ಲಾದರೂ ಕೆಲಸ ಹುಡುಕೊಂಡು ಕೆಲ್ಸಕ್ಕೆ ಹೋಗಬೇಕು. ನನ್ನ ಮಗನ ನಮ್ಮ ಅಪ್ಪನ ಹತ್ರ ಬಿಟ್ಟು ಮತ್ತೆ ಮನೆಗೆ ಬಂದೆ. ಮನೆಗೆ ಬಂದಮೇಲೆ ತುಂಬ ಬೇಜಾರಾಗ್ತಾಯಿತ್ತು. ನನ್ನ ತಮ್ಮ ಏನು ಮಾಡ್ದ, ಡ್ಯಾನ್ಸ್ ಮಾಡೋಣ ಅಂಥೇಳಿ ಸ್ಪೀಕರ್ ಕನೆಕ್ಟ್ ಮಾಡ್ತಾಯಿದ್ದಾನೆ ನನ್ನ ಮಗನ ಜೊತೆಗೆ. ನನ್ನ ಮಗನೂ ಅದನ್ನೇ ಕೇಳ್ತಿದ್ದಾನೆ, ಹಾಡು ಹಾಕು ಅಂತ. ಅದನ್ನೇ ಹಾಡು ಹಾಕ್ಕೊಂಡು ಕೂತಿದ್ವಿ ಆಟ ಆಡಿಕೊಂಡು. ಸಿಕ್ಕಾಪಟ್ಟೆ ಖುಷಿ ಆಯಿತು. ಒಂದು ಕಡೆ ಬೇಜಾರು ಆಗ್ತಾಯಿತ್ತು, ಬಿಸ್ನೆಸ್ ಇಲ್ಲ ಅಂತ ಬೇಜಾರಾಗ್ತಾಯಿತ್ತು. ಇನ್ನೊಂದು ಕಡೆ ನನ್ನ ತಮ್ಮ ನನ್ನ ತಂಗಿ ಎಲ್ಲ ಎಂಜಾಯ್ ಮಾಡ್ತಾಯಿದ್ರು. ಮತ್ತು ನನ್ನ ಮಗನ ಜೊತೆ ಚೆನ್ನಾಗಿ ಆಟ ಆಡ್ಕೊಂಡಿದ್ರು. ಅದನ್ನು ನೋಡಿ ನನಗೂ ಫುಲ್ ಖುಷಿ ಆಯಿತು. ಒಂದು ತಿಂಗಳು ಗ್ಯಾಪ್ ಆಗೋಯಿತು, ನಮ್ಮ ಬಜ್ಜಿ ಅಂಗಡಿ ಹಾಕಿರಲಿಲ್ಲ. ಎದುರುಗಡೆ ಇನ್ನೊಬ್ಬರು ಬಜ್ಜಿ ಬೋಂಡ ಹಾಕ್ತಾಯಿದ್ರು. ಹಾಗಾಗಿ ನಮಗೆ ಬಿಸ್ನೆಸ್ ಫುಲ್ ಡಲ್ ಆಗಿಬಿಟ್ಟೈತೆ. ಇನ್ಮೇಲಾದರೂ ಸ್ವಲ್ಪ ಇಂಪ್ರೂವ್ ಮಾಡಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ದೀನಿ. ಒಂದು ತಿಂಗಳು ನೋಡ್ತೀನಿ, ಇಂಪ್ರೂವ್ ಆದರೆ ಓಕೆ, ಆಗಿಲ್ಲ ಅಂದರೆ ಕ್ಲೋಸ್ ಮಾಡೋದೆ ಶಾಪು. ಏನೇ ಆದ್ರೂ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ಮೇಲೆ ಅದಕ್ಕೆ ಗ್ಯಾಪ್ ಕೊಡೋಕೆ ಹೋಗ್ಬಾರ್ದು. ಗ್ಯಾಪ್ ಕೊಟ್ಟರೆ ನೋಡಿ ನಮ್ಮ ಥರ ಆಗುತ್ತೆ. ನಾನು ಯಾಕಾದರೂ ಗ್ಯಾಪ್ ಕೊಟ್ಟನೋ ಅನ್ನಿಸ್ತೈತೆ, ಬಟ್ ಸಿಚುವೇಶನ್ ಹಂಗಿತ್ತು, ಹಂಗಾಗಿ ಗ್ಯಾಪ್ ಕೊಟ್ಟೆ. ಇವತ್ತು ನನ್ನ ಪರಿಸ್ಥಿತಿ ಹಿಂಗಾಗ್ಬಿಟ್ಟಿದೆ. ಪರವಾಗಿಲ್ಲ, ಆದಂಗೆ ಆಗಲಿ.
ಲಕ್ಕಿ
ಅಲ್ಲೋಡಪ್ಪ ಅಲ್ಲಿ.
ರಿತು
ಋತು
ಹಾಯ್ ಮಾಡು.
ಡ್ಯಾನ್ಸ್ ಮಾಡಿ ಡ್ಯಾನ್ಸ್. ಇವಳು ಚಂದಿರನ ಕೊನೆ ಮಗಳೇ ದೇವರೇ, ಇವಳು ಇಂದಿರನ.
ಬ್ಯಾಂಗಲ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ.
ಬಂಗಾರಿ, ಬಂಗಾರಿ, ಬಂಗಾರಿ.
ಡ್ಯಾನ್ಸ್ ರಿತು, ಡ್ಯಾನ್ಸ್.
ರಿತು ಡ್ಯಾನ್ಸ್. ಏಯ್ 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 ಏಯ್.
ಸೀಕ್ರೆಟ್ ಕೇಳಿರಿ, ಇವಳೆ ನನ್ನ ಫೇವ್ರೇಟ್ ಸಿಂಗರಿ. ಒಮ್ಮೆ
ಯಾರಪ್ಪ ಅದು?
ಕೇಳು ನೀನೇನು ಕೇಳಿ, ಸಿಂಪಲ್ ಹುಡುಗಿ ಬೇಕು ಅಂತಾನ ಕೇಳ್ಬೇಕಮ್ಮ
ಯಾರದು? ಯಾರು? ಅಜಯ್.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಚಾಕ್ಲೇಟ್ ಕಣ್ಣಲ್ಲ ಕೊಡುಕು ಲಗೋರಿ.
ವ್ಯಾಲೆಂಟೈನ್.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ, ಹೊಡೆದ್ರೆ ನಗಾರಿ, ಫೀಲಿಂಗ್ ತೂರಿ ಫೀಲಿಂಗ್ ತೂರಿ, ಗೋಲ್ಡನ್ ಲಂಬಾರಿ ತರ್ಟೀನ್ ಬಂಗಾರಿ, ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ. ಸೀರೆಯಲ್ಲಿ ಲುಕ್ಕು ಮತ್ತು ಮ್ಯಾಜಿಕ್ಕು.
ಬಾಯ್.
ಬರ್ಕ ಡ್ಯಾನ್ಸ್.
बाळा, तू कुठे चालला? जातो तर ऑलरेडी उशिरा आला. You don't even love me, कसले रे कमी? सांगू का मम्मीला तू बनतो शाणा? माझी सासू तुझी मदर, ए माझी होणारी हमसफर. I like your beauty, I like your fashion, तुझ्यावर थांबून आहे माझी नजर. एक नंबर तुझी कंबर, हाय चाल शेकी शेकी, हाय किती सुंदर तुझं डिंपल, जे पाहिजे ते घेते. एक नंबर तुझी कंबर, हाय चाल शेकी शेकी, हाय किती सुंदर तुझं डिंपल, जे पाहिजे ते घेते घेते घेते.
ನೆಕ್ಸ್ಟ್ ಡೇ ವ್ಲಾಗ್ ಕಂಪ್ಲೀಟ್ ಮಾಡ್ತಾಯಿದ್ದೀನಿ. ನೈಟು ಲೇಟ್ ಆಯಿತು, ಊಟ ಮಾಡಿ ಮಲ್ಕೊಂಡ್ವಿ, ಹಾಗಾಗಿ ವೀಡಿಯೋ ಕಂಪ್ಲೀಟ್ ಮಾಡೋಕ್ಕಾಗಿಲ್ಲ. ಸೊ ನೆಕ್ಸ್ಟ್ ಡೇ ಕಂಪ್ಲೀಟ್ ಮಾಡೋಣ ಅಂತೇಳಿ ಅದು ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮನೆಯೆಲ್ಲ ಕ್ಲೀನ್ ಮಾಡೋಣ ಅಂತೇಳಿ ರೂಮಿಂದೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀನಿ. ಒಂದು ಬಾಕ್ಸಲ್ಲಿ ಬೇಡದಿರೋ ಥಿಂಗ್ಸ್ ಎಲ್ಲ ಇಟ್ಕೊಂಡಿದ್ದೀನಿ. ನನ್ನ ಟೆಂತ್ ಸ್ಟ್ಯಾಂಡರ್ಡ್ ಒಂದು ಗ್ರೀಟಿಂಗ್ let greeting card ಸಿಕ್ತು ನನಗೆ, ಯಾರೋ ಕೊಟ್ಟಿದ್ದಿದ್ದು, ಬಟ್ ಯಾರು ಅಂತ ಇದುವರೆಗೂ ಗೊತ್ತಿಲ್ಲ ನನಗೆ. ಫೆಬ್ರವರಿ ಫೋರ್ಟೀನ್ತು ನೈನ್ತಲ್ಲಿದ್ದಾಗೇನೋ ಫೆಬ್ರವರಿ ಫೋರ್ಟೀನ್ತು ಬಂದು ಸೈಕಲ್ ಕ್ಯಾರಿಯರ್ ಇದೆಯಲ್ಲ, ಕ್ಯಾರಿಯರ್ ಒಳಗೆ ಹಾಕಿದ್ರು. ಒಂದರಲ್ಲಿ ಎರಡು ಗ್ರೀಟಿಂಗ್ ಕಾರ್ಡ್ ಇತ್ತು. ಆ ಗ್ರೀಟಿಂಗ್ ಕಾರ್ಡಲ್ಲಿ ನೋಡಿ ಈ ಥರ ಕವನ ಮಾತ್ರ ಇದೆ, ಬಟ್ ಯಾರು ಕೊಟ್ಟಿದ್ದಾರೆ ಅಂತ ಇದುವರೆಗೂ ಯಾರ ಹೆಸರು ಬರೆದೂ ಇಲ್ಲ, ಗೊತ್ತೂ ಇಲ್ಲ ಯಾರು ಕೊಟ್ಟಿರೋದು ಅಂತ. ಸೊ ಇರಲಿ ಅಂತೇಳಿ ಇಟ್ಕೊಂಡಿದ್ದೆ. ಅದರಲ್ಲೊಂದು ಕವನ ಬೇರೆ ಬರ್ದು ಕೊಟ್ಟಿದ್ದಾರೆ, ಒಂದು ಲೆಟ್ ಚಿಕ್ಕದಾಗಿ ಒಂದು ಲೆಟರು ಬರ್ದು ಕೊಟ್ಟಿದ್ದಾರೆ. ಆಗಿನ ಕಾಲದ ಕವನ ಹೇಗಿತ್ತು ಅಂದರೆ, ಓ ಜೀವವೇ ಕೇಳದೆ ನಿನಗೆ ಈ ಜೀವದ ಕೂಗು ಅಂತ ಏನೇನೋ ಬರೆದಿದ್ರು. ಬಟ್ ನಾನು ಅದನ್ನು ಓದಿದ್ರೆ ಟೆಂತ್ ಸ್ಟ್ಯಾಂಡರ್ಡ್ ನೈನ್ತ್ ಸ್ಟ್ಯಾಂಡರ್ಡೆಲ್ಲ ನೆನಪಾಗ್ತಾಯಿತ್ತು. ಸೊ ಹಾಗಾಗಿ ಓದೋಕ್ಕೆ ಹೋಗಲಿಲ್ಲ. ಆವಾಗೆಲ್ಲ ಫ್ರೆಂಡ್ಸ್ ಎಲ್ಲ ರೇಗ್ಸೋರು, ಯಾರೇ ನಿಂಗೆ ಈ ಥರ ಎಲ್ಲ ಗ್ರೀಟಿಂಗ್ ಕಾರ್ಡು ಕೊಟ್ಟಿದ್ದಾರೆ, ಬರ್ದು ಲೆಟ್ರೆಲ್ಲ ಕೊಟ್ಟಿದ್ದಾರಲ್ಲ, ಯಾರು ಅಂತ ತಿಳ್ಕೊಳ್ಳೋ ನಿನಗೆ ಕ್ಯೂರಿಯಾಸಿಟಿ ಇಲ್ವಾ ಅಂತಿದ್ರು. ಬಟ್ ನನಗೆ ಅದು ಆ ಥರ ಯಾವ ಕ್ಯೂರಿಯಾಸಿಟಿನೂ ಇರಲಿಲ್ಲ. ಸುಮ್ಮನೆ ಓದ್ಕೊಂಡು ಎತ್ತಿಟ್ಕೊಂಡಿದ್ದೆ ಅಷ್ಟೇ, ಈ ಥರ ಇದೆ.
ಪಾಸ್ ಮಾಡಿ ನೋಡ್ಕೊಳ್ಳಿ ಬೇಕು ಅಂದರೆ ಯಾವ ಥರ ಇದೆ ಕವನ ಅಂತೇಳಿ. ನಾನು ಯಾವ್ದಾರ ಒಂದು ವಸ್ತು ಸಿಕ್ಕಿದ್ರೆ ಅದನ್ನು ಕಳಿಯೋಕ್ಕೆ ಹೋಗಲ್ಲ, ಅದನ್ನು ಸ್ವಲ್ಪ ಜೋಪಾನ ಮಾಡಿ ಇಟ್ಕೊಂಡಿರ್ತೀನಿ. ಅದು ಏನಕ್ಕಾದರೂ ಯೂಸ್ ಆಗುತ್ತೆ. ಇವತ್ತಿರೋ ಇವತ್ತು ಬೇಡ ಅನಿಸುತ್ತೆ, ಆದರೆ ನೆಕ್ಸ್ಟ್ ಡೇ ಯಾವಾಗಾದರೂ ಬೇಕೇ ಬೇಕಾಗುತ್ತೆ ಅಂತೇಳಿ ಎತ್ತಿಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಈ ಥರ ಎಲ್ಲ ಥಿಂಗ್ಸ್ ಎಲ್ಲ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನೂ ಸ್ವಲ್ಪ ಹಳೆ ಮೆಮೊರೀಸ್ ಎಲ್ಲ ಇದ್ದಾವೆ, ಬಟ್ ಅದೆಲ್ಲ ನಮ್ಮ ಅಜ್ಜಿ ಮನೇಲಿ ಊರಲ್ಲಿ ಇಟ್ಟಿದ್ದೀನಿ. ಬಟ್ ಅದು ಯಾವುದು ನಾನು ತೆಗೆದು ಇಟ್ಕೊಬೇಕು ಅಂತ ಅನಿಸಿಲ್ಲ, ಬಿಡು ಅಲ್ಲೇ ಇರಲಿ ಅಂತೇಳಿ ಒಂದು ಬಾಕ್ಸ್ಗೆ ಹಾಕಿ ಅಲ್ಲೂ ಇಟ್ಟಿದ್ದೀನಿ. ಇವಾಗ ಸದ್ಯಕ್ಕೆ ಇಲ್ಲಿ ಏನಿದೆ ಅಂತ ಮಾತ್ರ ತೋರಿಸ್ತಾ ಇದ್ದೀನಿ. ಇದು ನೋಡಿ, ನಮಗೆ ನನ್ನ ಬರ್ತಡೇಲಿ ಗಿಫ್ಟ್ ಕೊಟ್ಟಿದ್ದಿದ್ದು, ನಮ್ಮ ಹಬ್ಬಗಳು ಅಂತೇಳಿ ಕೊಟ್ಟಿದ್ದಿದ್ದು. ನಾವು ಹಬ್ಬ ಯಾವ ಥರ ಆಚರಣೆ ಮಾಡ್ತೀವಿ, ಹಬ್ಬದ ಬಗ್ಗೆ ಎಲ್ಲ ಈ ಬುಕ್ಕಲ್ಲಿ ಬರೆದಿದೆ. ನನ್ನ ಬರ್ತಡೇ ಗಿಫ್ಟ್ ಕೊಟ್ಟಿದ್ದಿದ್ದು ಅರ್ಚನಾ ಅಂತ, ಅರ್ಚನಾ ಅಕ್ಕ ಅಂತ ಒಬ್ಬರು ಗಿಫ್ಟ್ ಕೊಟ್ಟಿದ್ದರು. ಸೊ ನಮ್ಮ ಮನೇಲಿ ನನ್ನ ಬರ್ತಡೇಗೆ ಬಂದಿರೋ ಗಿಫ್ಟ್ಗಳೇ ಜಾಸ್ತಿ. ಒಂದಿನ ಫ್ರೀ ಇದ್ದಾಗ ಯಾವತ್ತಾದರೂ ಲಾಗ್ ಮಾಡಿ ತೋರಿಸ್ತೀನಿ, ಎಷ್ಟೆಷ್ಟು ಯಾವ್ದ್ಯಾವುದು ಯಾರ್ಯಾರು ಕೊಟ್ಟಿದ್ದು ಅಂತೆಲ್ಲ ಒಂದು ಲಾಗ್ ಮಾಡಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಇದು ಬಂದು ನನ್ನ ತಂಗಿ ಕೇಳ್ತಾಯಿತ್ತು, ಯಾರ್ದದು ಶರ್ಟು ಏನಕ್ಕೆ ಅಕ್ಕ ಹಂಗೆ ಎತ್ತಿಟ್ಟಿದ್ಯಾ ಅಂತೇಳಿ. ಇದೊಂದು ಸ್ವೀಟ್ ಮೆಮೊರೀಸು, ಯಾಕೆ ಅಂದರೆ ಇದು ನನ್ನ ನಮ್ಮ ಹಸ್ಬೆಂಡು ನಾನು ಲವ್ ಮಾಡಬೇಕಾದ್ರೆ ಫಸ್ಟ್ ಟೈಮು ಲಾಕ್ಡೌನ್ ಎಲ್ಲ ಮುಗೀತು, ನಾನು ಅವರು ಮೀಟ್ ಮಾಡಬೇಕು ಅಂತೇಳಿ ಒಂದಿನ ಡೇಟ್ ಫಿಕ್ಸ್ ಮಾಡಿಕೊಂಡು ಅವ್ರು ನಮ್ಮ ಮನೆಯವ್ರಿಗೂ ನಮ್ಮ ಮನೆಗೆ ಬರಬೇಕು ಅಂತೇಳಿ ಹೊರಟಿದ್ರು. ಬರಬೇಕಾದ್ರೆ ಈ ಶರ್ಟ್ ಹಾಕ್ಕೊಂಡು ಬಂದಿದ್ದರು. ಸೊ ಹಾಗಾಗಿ ಫಸ್ಟ್ ಡೇ ಅವ್ರನ್ನ ನಾನು ನೋಡಿದಾಗ ಇದೇ ಶರ್ಟಲ್ಲಿದ್ದರು ಅಂತೇಳಿ ಆ ಶರ್ಟ್ನ ಎತ್ತಿಟ್ಕೊಂಡಿದ್ದೀನಿ. ನನ್ನ ತಂಗಿ ಅದಕ್ಕೆ ರೇಗಿಸ್ತಾ ಇದ್ಲು, ಏನಕ್ಕ ನೀನೆಲ್ಲ ಎತ್ತಿಟ್ಕೊಂಡಿದ್ಯಾ ಇನ್ನೂ ಇಷ್ಟು ದಿನ ಆದ್ರೂ, ಭಾವಂಗೆ ತೋರಿಸಿದ್ಯಾ ಅಂತಂದ್ಲು. ಭಾವಂಗೆ ತೋರಿಸಿಲ್ಲ ಕಣೆ, ಭಾವಂಗೆ ತೋರಿಸ್ದಂಗೆ ಎತ್ತಿಟ್ಕೊಂಡಿದ್ದೀನಿ ಅಂತಂದೆ. ಪರವಾಗಿಲ್ಲ ಅಕ್ಕ, ಎಲ್ಲ ಜೋಪಾನ ಮಾಡಿ ಇಟ್ಕೊತೀಯ ಅಂತ ಅಂದ್ಲು. ಏನು ಮಾಡೋದು, ನಮ್ಮ ಫೀಲಿಂಗ್ಸ್ ಇರುತ್ತೆ, ನನಗೆ ಈ ಥರ ಇತ್ತು ಫೀಲಿಂಗ್ಸು. ಸೊ ಹಾಗಾಗಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ.
ಏಯ್.
ಇಲ್ಲಿಗೆ ಎಂಡ್ ಆಯಿತು ನನ್ನ ಲಾಗು.
ಬೋ ವಿಡಿಯೋ ಮಾಡೋದು ಕಲ್ತ್ಬಿಟ್ಟದೆ ಮಗ.
ಸೊ ನನ್ನ ವೀಡಿಯೋಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ.
ಬಾರಿ ಚಡ್ಡಿ ಹಾಕಲ್ಲಿ.
Thank you so much.